ಈ ಗಿಡವನ್ನು ನೀವು ಸಾಮಾನ್ಯವಾಗಿ ಎಲ್ಲರೂ ನೋಡೇ ಇರ್ತೀರಿ. ಯಾಕೆಂದರೆ ಇದು ಎಲ್ಲಂದರಲ್ಲಿ ಬೆಳೆಯುವಂತಹ ಸಸ್ಯ ಆಗಿದೆ. ಅದರಲ್ಲಿಯೂ ಕೂಡ ಹೊಲಗಳ ಬದುಗಳಲ್ಲಿ, ಹೊಲಗಳಲ್ಲಿ ಸಾಮಾನ್ಯವಾಗಿ ಬೆಳೆದಿರ್ತದೆ. ಆಗ ರೈತರು, ಕೃಷಿಕರು ಓಡಾಡುವಾಗ ಇಲ್ಲಿ ಏನು ಮೇಲ್ಗಡೆ ಹೂವಿನಂತೆ ಅಥವಾ ಈ ಬೀಜದಂತೆ ಕಾಣ್ತಿದೆಯಲ್ಲ, ಅದು ಕಾಲುಗಳಿಗೆ, ಬಟ್ಟೆಗಳಿಗೆ ಅಂಟ್ಕೊಳ್ತದೆ. ಈ ಕಾಲುಗಳಿಗೆ ತರಸಿದಾಗ ಅಂಟ್ಕೊಂಡಾಗ ಸ್ವಲ್ಪ ಕಿರಿಕಿರಿ ಆಗ್ತದೆ, ಚುಚ್ಚಿದಂತೆ ಆಗ್ತದೆ. ಅಲ್ಲದೆ ಇದು ಈ ಎಮ್ಮೆಗಳಿಗೆ, ಕುರಿಗಳಿಗೆ, ದನಗಳಿಗೂ ಕೂಡ ಅಂಟ್ಕೊಳ್ತದೆ. ಹೀಗಾಗಿ ಇದರ ಬೀಜ ಪ್ರಸರಣಕ್ಕೆ ಅದೊಂದು ಅತ್ಯುತ್ತಮ ಮಾರ್ಗ ಕೂಡ ಆಗಿದೆ. ಕೃಷಿ ಚಟುವಟಿಕೆಯಲ್ಲಿ ತೊಡಗಿದಂಥ ಮನುಷ್ಯರ ಕಾಲು ಕೈಗಳಿಗೆ ತರಚಿಕೊಂಡು ನೋವನ್ನುಂಟು ಮಾಡುವ, ಕಿರಿಕಿರಿಯುಂಟು ಮಾಡುವ ಈ ಗಿಡದ ಬಗ್ಗೆ ಕೊಂಚ ಬೇಸರ ಅನಿಸಿದರೂ ಕೂಡ ಇದೊಂದು ಅತ್ಯುತ್ತಮ ಔಷಧೀಯ ಗಿಡ ಕೂಡ ಆಗಿದೆ. ಈ ನಮ್ಮ ಭಾರತದಲ್ಲಿ ಈ ಗಿಡದ ಬಗ್ಗೆ ವೇದ ಕಾಲದಲ್ಲೇ ಪ್ರಸ್ತಾಪಿಸಲಾಗಿದೆ. ಅದರಲ್ಲಿಯೂ ಯಜುರ್ವೇದದಲ್ಲಿ ಇದರ ಪ್ರಸ್ತಾಪ ಹೆಚ್ಚಾಗಿದೆ. ಇದನ್ನು ಕನ್ನಡದಲ್ಲಿ ಉತ್ರಾಣಿ ಗಿಡ ಅಂತ ಕರೀತಾರೆ, ಸಂಸ್ಕೃತದಲ್ಲಿ ಅಪಮಾರ್ಗ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದು ಭಾಳ ಸುಂದರವಾಗಿದೆ. ಅದೇನಪ್ಪ ಅಂದರೆ ಕರಮಂಜರಿ ಅಂತ ಹೇಳಿ ಕರೀತಾರೆ. ಮತ್ತು ಇದು ವಿಜ್ಞಾನದ ಪ್ರಕಾರ, ಅಂದರೆ ಸಸ್ಯಶಾಸ್ತ್ರದ ಪ್ರಕಾರ ಅವರಂತಾಸಿಯಾ ಎಂಬ ಸಸ್ಯ ಕುಟುಂಬಕ್ಕೆ ಸೇರಿದ್ದು, ಇದರ ವೈಜ್ಞಾನಿಕ ಹೆಸರು Achyranthes aspera ಅಂತ ಹೇಳಿ. ಈ Achyranthes aspera ಅಥವಾ ನಮ್ಮ ಕನ್ನಡದೇ ಹೆಸರಾದಂಥ ಉತ್ರಾಣಿ ಗಿಡ ಅನೇಕ ರೋಗಗಳಿಗೆ ಚಿಕಿತ್ಸೆ ನೀಡಲು ಬಳಸುವ ಔಷಧೀಯ ಸಸ್ಯವಾಗಿದ್ದು, ಮುಖ್ಯವಾಗಿ ಮೂತ್ರಪಿಂಡದ ಸಮಸ್ಯೆಗಳು, ಅಜೀರ್ಣ, ಕೆಮ್ಮು, ಗಾಯಗಳು ಮತ್ತು ಚರ್ಮದ ಕಾಯಿಲೆಗಳಿಗೆ ಪರಿಹಾರ ನೀಡಲು ಇದನ್ನು ಬಳಸಲಾಗ್ತದೆ. ಇದರ ಎಲೆ, ಕಾಂಡ, ಬೇರು ಮತ್ತು ಬೀಜವನ್ನು ಔಷಧಿಯ ಉದ್ದೇಶಕ್ಕಾಗಿ ಬಳಸಲಾಗ್ತದೆ. ಈ ಉತ್ರಾಣಿ ಗಿಡದ ಎಲೆಯ ಕಷಾಯ ಅಥವಾ ಆ ಎಲೆಯ ರಸವನ್ನು ಕುಡಿಯುವುದರಿಂದ ಮೂತ್ರಪಿಂಡವನ್ನು ಶುದ್ಧಗೊಳಿಸಲು ಮತ್ತು ಮೂತ್ರ ವಿಸರ್ಜನೆಯನ್ನು ಸುಲಭಗೊಳಿಸಲು ಅದು ಸಹಾಯ ಮಾಡ್ತದೆ. ಅಜೀರ್ಣಕ್ಕೂ ಕೂಡ ಈ ಉತ್ರಾಣಿ ಗಿಡ ಪರಿಹಾರವನ್ನು ನೀಡಬಲ್ಲದಾಗಿದ್ದು, ಈ ಉತ್ರಾಣಿ ಗಿಡದ ಬೇರನ್ನು ಪುಡಿ ಮಾಡಿ ಸೇವಿಸೋದ್ರಿಂದ ಅಜೀರ್ಣ ಸಮಸ್ಯೆ ಪರಿಹಾರ ಆಗ್ತದೆ. ಮತ್ತು ಕೆಮ್ಮು, ಆ ಕೆಮ್ಮಿದೆಯಲ್ಲ, ಅದಕ್ಕೆ ಉತ್ರಾಣಿ ಬೇರಿನ ಪುಡಿಯನ್ನು ಕಾಳುಮೆಣಸು ಮತ್ತು ಜೇನುತುಪ್ಪದೊಂದಿಗೆ ಸೇರಿಸಿ ಸೇವಿಸಿದರೆ ಕೆಮ್ಮು ನಿವಾರಣೆ ಆಗ್ತದೆ. ಒಂದು ವೇಳೆ ನಿಮ್ಮ ಕಾಲು ಕೈಗೆ ಏನಾದರೂ ಗಾಯ ಆಗಿ ರಕ್ತ ಸೋರಿಕೆ ತೀವ್ರವಾಗ್ತಿದೆ, ಹೆಚ್ಚಾಗಿದೆ ಅಂತ ಇಟ್ಕೊಳ್ಳಿ. ಆಗ ಈ ಗಿಡದ ಎಲೆಯ ರಸವನ್ನು ಆ ರಕ್ತಸ್ರಾವವಾಗುವಂತಹ ಜಾಗಕ್ಕೆ ಲೇಪಿಸಿದರೆ ತಕ್ಷಣವೇ ರಕ್ತಸ್ರಾವ ನಿಂತು ಹೋಗ್ತದೆ. ಅಲ್ಲದೆ ಆ ಗಾಯ ಕೂಡ ಭಾಳ ಬೇಗ ಮಾಯಾಗ್ತದೆ. ಹಾವು ಚೇಳಿನಂತಹ ವಿಷಜಂತುಗಳು ಕಚ್ಚಿದಾಗ ಈ ಉತ್ರಾಣಿ ಎಲೆಯ ರಸವನ್ನು ಆ ಕಚ್ಚಿದ ಜಾಗಕ್ಕೆ ಹಚ್ಚುವುದರಿಂದ ನೋವು ನಿವಾರಣೆಯಾಗ್ತದೆ, ಉರಿ ಕೂಡ ನಿವಾರಣೆಯಾಗ್ತದೆ. ಮತ್ತು ಇನ್ನೂ ಒಂದು ಮಾತಿದೆ, ಈ ನಿಮ್ಮ ಕೈಗಳಿಗೆ ಈ ಉತ್ರಾಣಿ ಎಲೆಯ ರಸವನ್ನು ಹಚ್ಕೊಂಡು ಚೇಳನ್ನು ಹಿಡಿದ್ರೆ ವಿಷ ಯಾವುದೇ ರೀತಿ ಏರೋದಿಲ್ಲ ಅನ್ನುವ ಮಾತು ಕೂಡ ಇದೆ. ನಿಮ್ಮಲ್ಲಿ ಯಾರಿಗಾದರೂ ಭೇದಿಯಾಗುವಂಥ ಸಂದರ್ಭ ಬಂದಿದೆ ಅಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಈ ಗಿಡದ ಎಲೆಯ ರಸವನ್ನು ಮೊಸರಿಗೆ ಬೆರೆಸ್ಕೊಂಡು ಸೇವಿಸಿದರೆ ತಕ್ಷಣ ಆ ಭೇದಿ ನಿಂತು ಹೋಗ್ತದೆ. ಕೆಲವರು ಅಯ್ಯೋ ನಮಗೆ ನಿದ್ದೆನೇ ಬರಲ್ಲ ಅಂತಿರ್ತಾರೆ. ಅಂದರೆ ಅವ್ರಿಗೆ ನಿದ್ರಾಹೀನತೆ ಎನ್ನುವಂಥದ್ದು ಕಾಡ್ತಾ ಇರ್ತದೆ. ಅಂಥವರು ಈ ಉತ್ರಾಣಿ ಗಿಡದ ಬೇರನ್ನು ಕುಟ್ಟಿ ಅದರ ರಸವನ್ನು ತೆಗೆದು ಅದನ್ನು ನೀರಿನಲ್ಲಿ ಕುದಿಸಿ ಕುಡಿದ್ರೆ ನಿದ್ರಾಹೀನತೆ ದೂರವಾಗ್ತದೆ, ಆರಾಮದಾಯಕವಾದಂತಹ ನಿದ್ದೆ ಬರ್ತದೆ.
ಈ ಉತ್ರಾಣಿ ಗಿಡದ ಉಪಯೋಗವನ್ನು ನೀವು ಸುಲಭವಾಗಿ ತಿಳಿಬೇಕು ಅಂದರೆ ಇಷ್ಟು ಮಾಡಿ. ಏನಪ್ಪ ಅಂದರೆ, ಈ ಉತ್ರಾಣಿ ಗಿಡದ ಹಸಿ ಕಡ್ಡಿಯನ್ನು ಜಗದು ಆ ಜಗಿದ ಕಡ್ಡಿಯಿಂದ ಹಲ್ಲುಜ್ಜಿದರೆ ಹಲ್ಲುಗಳು ಮತ್ತು ಬಾಯಿ ಎರಡೂ ಕೂಡ ಸ್ವಚ್ಛವಾಗ್ತವೆ. ಈ ಉತ್ರಾಣಿ ಗಿಡವನ್ನು ಔಷಧಿಯಾಗಿ ಅಷ್ಟೇ ಅಲ್ಲದೆ ಇದನ್ನು ಗೃಹೋಪಯೋಗಿ ಕೆಲಸಕ್ಕೂ ಕೂಡ ಬಳಸ್ಬೋದು ಅಂತಾರೆ. ಅದೇನಪ್ಪ ಅಂದರೆ, ಈ ಉತ್ರಾಣಿ ಗಿಡಕ್ಕೆ ಈ ಬಟ್ಟೆಯ ಕೊಳೆ ಮತ್ತು ಕಲೆಯನ್ನು ತೆಗೆಯುವಂತಹ ಶಕ್ತಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಮಾರ್ಜಕ ಅಥವಾ ಸೋಪಿನ ರೀತಿ ಕೂಡ ಬಟ್ಟೆಯನ್ನು ತೊಳಿಬೋದು ಬಳಸಿ ಅಂತೇಳಿ ಹೇಳ್ತಾರೆ. ಈ ಉತ್ರಾಣಿ ಗಿಡದ ಬಗ್ಗೆ ಒಂದು ಎಚ್ಚರಿಕೆ ಏನು ಇರಬೇಕಪ್ಪ ಅಂದರೆ, ಗರ್ಭಿಣಿಯರು ಈ ಉತ್ರಾಣಿ ಗಿಡವನ್ನು ಔಷಧಿಯಾಗಿ ಯಾವತ್ತೂ ಬಳಸಬಾರ್ದು. ಈ ಗಿಡವನ್ನು ಹೆಚ್ಚಾಗಿ ಬಳಸೋದ್ರಿಂದ ಗರ್ಭಿಣಿಯರು ಗರ್ಭಪಾತ ಆಗುವ ಸಾಧ್ಯತೆ ಇರ್ತದೆ. ಅಲ್ಲದೆ ನೀವು ಕೂಡ ನೇರವಾಗಿ ಈ ಗಿಡದ ಉಪಯೋಗ ಪಡಿಬೇಕಂದ್ರೆ ನೇರವಾಗಿ ನೀವು ಬಳಸೋಕೆ ಹೋಗಬೇಡಿ. ಮೊದಲು ನಿಮ್ಮ ಸಮೀಪದ ಆಯುರ್ವೇದ ತಜ್ಞರನ್ನು ಸಂಪರ್ಕಿಸಿ ತದನಂತರ ಬಳಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೋರಿಕೆ ಮಾಡಿಕೊಳ್ತೇನೆ. ಇಷ್ಟೆಲ್ಲ ಉಪಯೋಗ ಇರುವ ಈ ಉತ್ರಾಣಿ ಗಿಡಕ್ಕೆ ನೀವು ಒಂದು ಲೈಕ್ ಕೊಟ್ಟೇ ಕೊಡ್ತೀರಲ್ವ? ಖಂಡಿತ ಕೊಡಿ. ಹಾಗೆ ಈ ಗಿಡದ ಬಗ್ಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಳ್ಳೊಳ್ಳೆ ಗಿಡದ ಮಾಹಿತಿಯನ್ನು ನಿಮಗೆ ತಂದು ತಿಳಿಸ್ತಾ ಇರ್ತೇನೆ. ಮತ್ತು ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.